ಹಾಯ್ ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. So ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಪಾರ್ಟ್ನರಿಗೆ ಬೆಸ್ಟ್ ಪಾರ್ಟ್ನರ್ ಆಗಬೇಕು ಅನ್ನೋ ಆಸೆ ಇರುತ್ತೆ. ಸೊ ಬೆಸ್ಟ್ ಪಾರ್ಟ್ನರ್ ಆಗಬೇಕಂದ್ರೆ ಏನು ಮಾಡಬೇಕು? ಇದರಲ್ಲಿ ನಾಲ್ಕು ಟಿಪ್ಸ್ನ ಶೇರ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೀವು ಅರ್ಧಕ್ಕೆ ಹೋಗ್ಬಿಟ್ರೆ ನಿಮ್ಗೆ ಗೊತ್ತಾಗಲ್ಲ. ಪ್ರತಿಯೊಬ್ಬರಿಗೂ ಒಂದು ಫ್ಯಾಮಿಲಿ, ಲವ್ವರ್ ಅಂತ, ಹೆಂಡತಿ ಅಂತ ಒಂದು ಫ್ಯಾಮಿಲಿ ಅಂತ ಇರ್ತಾರೆ. So best husband, best wife ಆಗಬೇಕಂತ ಇರುತ್ತೆ ನಮ್ಗೆ ಆಸೆ, ಕನಸುಗಳು. ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ಬೇಕು, ಏನು ಕೊರತೆ ಮಾಡಬೇಕು. ಬಟ್ ಏನು ಮಾಡಿದ್ರೆ ಬೆಸ್ಟ್ ಆಗ್ತೀವಿ ಅಂತ ಹೇಳಿ ನಿಮ್ಮಲ್ಲಿ ಡೌಟ್ಸ್ ಇದ್ದರೆ, ಕನ್ಫ್ಯೂಷನ್ಸ್ ಇದ್ದರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ನಾಲ್ಕು ಟಿಪ್ಸ್ನ ಶೇರ್ ಮಾಡ್ತೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಲೈಕ್ ಮಾಡೋದನ್ನು ಮರಿಬೇಡಿ. ಅನಿಸಿಕೆನ ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಪಾರ್ಟ್ನರ್ಗೆ ಶ್ರದ್ಧೆ ಮತ್ತು ಪ್ರೀತಿನ ತೋರಿಸಿ. ಪ್ರೀತಿ ಎಲ್ಲೋ ಒಂದು ಕಡೆಗೆ ಡಾಂಬಿಕತನ ಆಗಬಾರ್ದು. ಪ್ರೀತಿ ತೋರಿಸೋ ವಿಚಾರದಲ್ಲಿ ನೀವು ಕಂಜೂಸು ಮಾಡಬೇಡಿ. ಒಳ್ಳೆ ಮನಸ್ಸಿಂದ ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರೀತಿನ ಅವರಿಗೆ ಕೊಡೋಕ್ಕೆ ಪ್ರಯತ್ನ ಮಾಡಿ. ಯಾವತ್ತೂ ನಿಮ್ಮ ಪ್ರೀತಿ ನಿಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಇರಲಿ. ಮತ್ತು ಶ್ರದ್ಧೆ ಇರಬೇಕು. ಎಲ್ಲ ಶ್ರದ್ಧೆ ಅಂತ ಹೇಳಿದ್ರೆ ಅದರಲ್ಲಿ ಈಗ ನಾವೇನು ಕೆಲಸ ಮಾಡಬೇಕಾದ್ರೆ ಶ್ರದ್ಧೆ ಭಕ್ತಿ ಅಂತ ಅಂದರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ನಿಷ್ಕಲ್ಮ ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರೀತಿನ ಕೊಡೋಕ್ಕೆ ನೀವು ಪ್ರಯತ್ನ ಮಾಡ್ತಿರಬೇಕು. ಅಲ್ಲಿ ಶ್ರದ್ಧೆ ಇಲ್ಲ ಅಂತ ಕಾಟಾಚಾರಕ್ಕೆ ಅಂತ ಹೇಳ್ತೀವಿ ನಾವು. ಅಂದರೆ ಏನೋ ಟೈಮ್ ಪಾಸಿಗೆ ಅಂತ ಹೇಳ್ತೀವಿ. ಅಂದರೆ ಒಲ್ಲದ ಮನಸ್ಸಿಂದ, ಅದಕ್ಕೆ ಶ್ರದ್ಧೆ ಏನಲ್ಲ. ಶ್ರದ್ಧೆ ಅಂತ ಹೇಳಿದ್ರೆ ಎಸ್, ಇದು ನಾನು ಅವ್ರಿಗೆ ಕೊಡಲೇಬೇಕು, ಮನಸಾರೆ ಪ್ರೀತಿ ಮಾಡಲೇಬೇಕು, ಆ ಒಂದು ಶ್ರದ್ಧೆ ಭಕ್ತಿ ಇರಬೇಕಾಗತ್ತೆ, ಇದನ್ನು ಕೊಡಬೇಕಾಗತ್ತೆ. ಸೆಕೆಂಡ್ ಪಾಯಿಂಟ್ ಏನಂದರೆ, ಅವರ ದೋಷಗಳನ್ನು ಒಪ್ಕೊಳ್ಳಿ ಮತ್ತು ಪರಿಪೂರ್ಣತೆಯನ್ನು ನಿರೀಕ್ಷಿಸಬೇಡಿ. ದೋಷಗಳಂತೂ ತಪ್ಪುಗಳು, ಅವರ ಸಣ್ಣ ಪುಟ್ಟ ತಪ್ಪುಗಳೇನಿರ್ತಾವಲ್ಲ, ಅಂದರೆ ನಿಮ್ಮ ವಿಚಾರದಲ್ಲಿದ್ದಾಗ, ಮತ್ತು ಬೇರೆ ದೊಡ್ಡ ತಪ್ಪು ಹೇಳ್ತಿಲ್ಲ ನಾನು. ಸಣ್ಣ ಪುಟ್ಟ ತಪ್ಪು ಅಂದರೆ ಲೈಕ್ ಎಕ್ಸಾಂಪಲ್, ಈಗ ಸಣ್ಣ ಸಣ್ಣ ವಿಚಾರಗಳ ಜಗಳಗಳು ಬರುತ್ತಲ್ಲ ಕಾಮನ್ ಆಗಿ ಚೆಸ್ ಚೇಷ್ಟೆ ಮುಖಾಂತರ, ಆ ಸಣ್ಣ ಪುಟ್ಟ ತಪ್ಪುಗಳನ್ನು ಹೊಟ್ಟೆಗೆ ಹಾಕ್ಕೊಳ್ಳಿ, ಕ್ಷಮಿಸ್ಬಿಡಿ. ನೆಕ್ಸ್ಟು ಪರಿಪೂರ್ಣತೆಯನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾರು ಈ ಲೈಫಲ್ಲಿ ಪರಿಪೂರ್ಣರು ಇಲ್ಲ. ಏ ಹಾಗೆ ಇರ್ಬೇಕು, ಹಿಂಗೆ ಇರ್ಬೇಕು, ಹಂಗಾಗ ಸಿನಿಮಾದಲ್ಲಿ ಒಂದು ಸ್ಕ್ರಿಪ್ಟ್ ಇರುತ್ತೆ, ಹಿಂಗೆ ಮಾಡ್ತಾರದಂತ ಒಂದು ಸಲ ಎರಡು ಸಲ ಹತ್ತು ಸಲ ಟೇಕ್ ಮಾಡಿ ಮಾಡಿ ಮಾಡ್ತಾರೆ. ಬಟ್ ಆ ಪರಿಪೂರ್ಣತೆಯನ್ನು ಬಯಸಕ್ಕೆ ಹೋಗಬೇಡಿ. ಇಲ್ಲಾಂದರೆ ಸಂಸಾರಗಳು ಸರಿ ಸರಿ ಉಳಿಯಲ್ಲ. ಆ್ಯಂಡ್ ಪರಿಪೂರ್ಣರು ಯಾರೂ ಇಲ್ಲ ಈ ಜಗತ್ತಲ್ಲಿ. ಈ ಸತ್ಯನ ಗೊತ್ತಿರಲಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಸಣ್ಣ ವಿಷಯಗಳಿಗೆ ಕೃತಜ್ಞತೆ ಹೇಳಿ ಸಂತೋಷವನ್ನು ಹಂಚಿಕೊಳ್ಳಿ. ಸಣ್ಣ ಸಣ್ಣ ವಿಷಯ ವಿಚಾರಕ್ಕೆ ನಾವೇನು ಮಾಡ್ಬೇಕಂತ ಹೇಳಿದ್ರೆ thanks ಹೇಳಬೇಕಾಗತ್ತೆ, ಧನ್ಯವಾದನ ಹೇಳಬೇಕಾಗತ್ತೆ. ಅವಾಗ ಏನಾಗುತ್ತೆ, ಅವ್ರಿಗೂ ಖುಷಿ. ಅಂದರೆ thanks ಯಾಕೆ ಹೇಳಬೇಕು ನಮ್ಮಿಬ್ಬರ ಮಧ್ಯೆ ಅಂತ ಆದರೂ ಬಟ್ ಸ್ಟಿಲ್ ಅದೊಂದು ರೆಸ್ಪೆಕ್ಟ್ಫುಲ್, ಲವ್ಫುಲ್ ಒಂದು thanks ಹೇಳಿದಾಗ ಎಲ್ಲ ಒಂದು ಕಡೆ ಆ ಸಂಬಂಧಕ್ಕೆ ಕ್ಷೋಭೆ ಅಂದರೆ ಲೈಕ್ ಏನಂದರೆ ಒಂದು ಹೊಳಪು ತಂದು ಕೊಡುತ್ತೆ ಅನ್ನಬಹುದು. ಕರೆಕ್ಟ್ ಅಲ್ವಾ? ಕ್ಷೋಭೆ ಅಂತಾರಲ್ಲ, ಒಂದು ಹೊಳಪು, ಒಂದು ಮೆರುಗು ಅಂತ ಹೇಳ್ಬೋದು. ಆ ಒಂದು ಥ್ಯಾಂಕ್ಸ್ನ ಹೇಳಿ, ಧನ್ಯವಾದನ ಹೇಳಿ. ನೆಕ್ಸ್ಟ್ ಬಂದು ಸಣ್ಣ ಪುಟ್ಟ ಖುಷಿಗಳನ್ನು ಹಂಚ್ಕೊಳ್ಳಿ. ಅವಾಗವಾಗ ಮಾತಾಡ್ತೀರಿ. ಏನೇ ಒಂದು ಕಾಮಿಡಿ ಇದ್ರೂ ಕೂಡ ಅದನ್ನು ಹೆಂಡತಿ ಒಟ್ಟಿಗೆ, ಗಂಡನೊಟ್ಟಿಗೆ ಶೇರ್ ಮಾಡ್ತಾ ಹೋದಾಗ ಅಗೇನ್ ಆ ಸಂಬಂಧ ಒಳ್ಳೆ ಬಾಂಡಿಂಗಿಗೆ ಬರುತ್ತೆ. ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ, ಧೈರ್ಯ ಯಾವತ್ತೂ ಕೊಡ್ತಾ ಇರಿ ಒಬ್ರಿಗೊಬ್ರು. ಹೆಂಡತಿಗೆ ಗಂಡ ಧೈರ್ಯ, ಗಂಡನಿಗೆ ಹೆಂಡತಿ ಧೈರ್ಯ ಕೊಡ್ತಾ ಇರಬೇಕು. ನೆಕ್ಸ್ಟ್ ಪ್ರೀತಿ ಅದು ಯಾವತ್ತೂ ಸದಾ ಇರಬೇಕು. ಮತ್ತು ವೆರಿ ಇಂಪಾರ್ಟೆಂಟ್, ಗೌರವವನ್ನು ಕೊಡಿ. ಕೇವಲವಾಗಿ ನೋಡಲಿಕ್ಕೆ ಹೋಗಬೇಡಿ. ಗಂಡನ ಕೇವಲವಾಗಿ ನೋಡಬೇಡಿ, ಹೆಂಡ್ತಿನ ಕೇವಲವಾಗಿ ನೋಡಬೇಡಿ. ಎಲ್ರಿಗೂ ಒಂದು ಸ್ವಾಭಿಮಾನ ಅನ್ನೋದಿರುತ್ತೆ. ಶುರುವಾತಲ್ಲಿ ಏನು ನೀವು ಅದು ರೆಸ್ಪೆಕ್ಟ್ಫುಲ್ಲಿ ನೋಡ್ತೀರಿ ಮದುವೆಗಿನ್ನ ಮುಂಚೆ ಅಥವಾ ಲವ್ ಪ್ರಪೋಸ್ಗಿನ್ನ ಮುಂಚೆ, ಸಿಕ್ಕ ಮೇಲೆ ಅವ್ರನ್ನ ಕೇವಲವಾಗಿ ನೋಡಬೇಡಿ. ಅದು ಮಹಾಪಾಪ ಅದು ಆ್ಯಕ್ಚುಲಿ. ಬುದ್ಧಿವಂತ ಮನುಷ್ಯರಲ್ಲಿ ಅವ್ರು ನಮ್ಗೆ ಸಿಕ್ಕ ಮೇಲೆ ಅವ್ರನ್ನ ಕೇವಲವಾಗಿ ನೋಡೋದು ಮಹಾಪಾಪ ಆಗಿ ಹೋಗ್ಬಿಡುತ್ತೆ. ಸೊ ಆ ಕಾರಣಕ್ಕೆ ಯಾರಿಗೂ ನೀವು ಕೇವಲವಾಗಿ ನೋಡಬೇಡಿ, ಎಸ್ಪೆಷಲಿ ನಿಮ್ಮ ಗಂಡ ಮತ್ತು ನಿಮ್ಮ ಹೆಂಡತಿಗೆ, ಓಕೆನಾ? ಈ ಬೆಸ್ಟ್ ಪಾರ್ಟ್ನರ್ ಆಗಲಿಕ್ಕೆ ನಾಲ್ಕು ಟಿಪ್ಸ್ ತುಂಬ ಮುಖ್ಯ ಇರುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದ ಮೇಲೆ ನಿಮಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ ಅಂತ ಹೇಳ್ತಾ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಪ್ರಮೋಷನ್ಸ್, ಕೌನ್ಸಿಲಿಂಗ್ಸ್ ಏನಾದ್ರು ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.